है, फॉर्चुनर थोड़ा हटाना है ಅಂತ ಗೊತ್ತಾಗ್ತಾ ಇಲ್ಲ ಸ್ವಲ್ಪ ಗಾಡಿನ.
Happy Dasara. This is Ajit Singh, President of Rajput Sabha, and General Secretary is with me, Mister Balaji Singh, and also Balaji Singh, Advocate, who is a executive committee member, and Vice President is also Balaji Singh. It was wonderful. We started the Dasara celebration in our Rajput Sabha, which is thirty-sixth year of celebration. We started on twenty-two nine. It went on till today. It was a grand success, and we had about more than four thousand people attending these functions. Every day there was a Homa, and we had a special puja as a Sumangali puja, which was unbelievable crowd of about eight hundred people have come here, and we have arranged the whole puja in a very grand scale. It went on very well, and today is the last day of, of our uh, puja, which is going to be uh, immersion of our idol in Ulsoor Lake. We thank you all for your support, and we expect you to join us for the next year. Thank you very much.
ಎಲ್ಲರಿಗೂ ದಸರಾ ಮಹೋತ್ಸವ ಸಲುವಾಗಿ ಎಲ್ಲರಿಗೂ ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ರಜಪೂತ್ ಮಹಾಸಭಾ ಬೆಂಗಳೂರು ಡಿಸ್ಟಿಕ್ಕು ಮತ್ತು ಕರ್ನಾಟಕ ರಾಜ್ಯದ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಮತ್ತು ನನ್ನ ಪಕ್ಕದಲ್ಲಿ ಸೇಮ್ ಬೆಂಗಳೂರು ಡಿಸ್ಟಿಕ್ಕು ಮತ್ತು ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದಂಥ ಅಜಿತ್ ಸಿಂಗ್ ಅವ್ರಿಗೂ ತದಿತರ ಸದಸ್ಯರಿಗೂ ಎಲ್ಲರಿಗೂ ಅವರ ಅನುಮತಿನಿಂದ ನಾವು ಅವರ ಸಪೋರ್ಟ್ನಿಂದ ಈ ದಸರಾ ಮಹೋತ್ಸವನ ಇಪ್ಪತ್ತೆರಡನೇ ತಾರೀಕು ಆರಂಭ ಮಾಡಿ ಇವತ್ತು ಅಂದರೆ ಎರಡು ಅಕ್ಟೋಬರ್ವರೆಗೂ ನಾವು ಸತತವಾಗಿ ಹನ್ನೊಂದು ದಿವಸ ಈ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಇಪ್ಪತ್ತೆರಡರಿಂದ ಎರಡನೇ ತಾರೀಕುವರೆಗೂ ಪ್ರತಿದಿನಾನೂ ಹೋಮ ಹವನಗಳು ಪೂಜೆ ಮಂಗಳಾರತಿಗಳೊಂದಿಗೆ ಮಾಡಿಕೊಂಡು ಮತ್ತು ಪ್ರತಿದಿನ ಬೆಳಿಗ್ಗೆ ಉಪಹಾರಗಳು, ಟಿಫನ್ನು, ಮಧ್ಯಾಹ್ನ ಊಟ, ನೈಟ್ ಊಟ ಮಾಡಿಕೊಂಡು ಪ್ರತಿದಿನಾನೂ ನಮ್ಮಲ್ಲಿ ನಮ್ಮ ಸಮುದಾಯ ಹೆಣ್ಣು ಮಕ್ಕಳು ಮತ್ತು ಮತ್ತು ಎಲ್ಲರೂ ಪ್ರತಿದಿನ ಅಂದರೆ ಒಂದು ಮುನ್ನೂರು ನಾನ್ನೂರು ಜನ ಪ್ರತಿದಿನ ಬೆಳಿಗ್ಗೆ ಮಧ್ಯಾಹ್ನ ನೈಟು ಅಟೆಂಡ್ ಮಾಡ್ತಾಯಿದ್ರು. ಮತ್ತು ಇಪ್ಪತ್ತು ಒಂಬತ್ತು ದಿನ ಪ್ರಖ್ಯಾತವಾಗ ಅದು ಸುಮಂಗಲಿ ಪೂಜೆ ನಾವು ನಡ್ಸ್ಕೊಂಡು ಬಂದೀವಿ. ಆವತ್ತು ದಿನ ನಿಜವಾಗಿ ಹೇಳಬೇಕಂದ್ರೆ ನಾವು ಮೂವತ್ತಾರು ವರ್ಷಗಳಿಂದ ಮಾಡ್ಕೊಂತ ಹಬ್ಬ ಈ ವರ್ಷ ತುಂಬ ವಿಜೃಂಭಣೆಯಿಂದ ಆವತ್ತು ನಡೀತು. ಆವತ್ತು ಬಂದು ಸತತ ನಿಜವಾಗಿ ಹೇಳಬೇಕಂದ್ರೆ ಎಂಟುನೂರ ಮಹಿಳೆಯರು, ನಮ್ಮ ಮಹಿಳೆಯರು ಬಂದು ಆ ಪೂಜೆಗೆ, ಸುಮಂಗಲಿ ಪೂಜೆಗೆ ಬಂದಿದ್ದರು. ಅದರಲ್ಲಿ ನಾಟ್ ನಮ್ಮ ಸಮುದಾಯದವರಂತ ಅಲ್ಲ, ಬೇರೆಯವರು ಬಂದಿದ್ದರು. ಅವ್ರಿಗೆಲ್ಲಾನು ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಏನೇನು ಹುಡುಗರು ಕೊಡ್ತೀವೋ ಎಲ್ಲನೂ ಕೊಟ್ಕೊಂಡು ಬಂದೀವಿ. ಮತ್ತು ಮರನೇ ದಿವಸ ಮಹಾಚಂಡಿ ಹೋಮ ನಡೀತು. ಅದೇ ಥರ ಈ ಇಪ್ಪತ್ತ್ ಮೂವತ್ತಾರು ವರ್ಷದಿಂದ ನಡೆಯುವ ಮಹಾಚಂಡಿ ಹೋಮಕ್ಕಂತ ಈ ವರ್ಷ ತುಂಬ ವಿಜೃಂಭಣೆ ಆಗಿತ್ತು. ಆವತ್ತೂ ಆರುನೂರ ಏಳು ಜನ ಜನ ಬಂದಿದ್ದರು. ಚೆನ್ನಾಗಾಯಿತು ಹಬ್ಬ, ತುಂಬ ಚೆನ್ನಾಗಾಯಿತು. ಮತ್ತು ಈ ಫೈನಲ್ ಡೇ ಇದು ದಸರಾ ಕೊನೆ ದಿವಸ, ವಿಜಯದಶಮಿ ದಿವಸ ನಮ್ಮ ಮೂರ್ತಿಗಳೆಲ್ಲಾನು ನಮ್ಮ ವಸಂತನಗರ ಮೈನ್ ರೋಡ್ನಲ್ಲಿ ನಾವು ಪ್ರೊಸೆಷನ್ ಕರ್ಕೊಂಡು ಎತ್ಕೊಂಡೋಗಿ ಮತ್ತೆ ನಮ್ಮ ಹಲಸೂರು ಇದನ್ನಲ್ಲಿ ಇಮರ್ಸ್ ಮಾಡ್ತೀವಿ.
ನಾನು ನಾಗರತ್ನಬಾಯಿ ಮಂಜುನಾಥ್ ಸಿಂಗ್, ಕರ್ನಾಟಕ ಬೆಂಗಳೂರು ರಾಜ್ಪೂತ್ ಸಭಾದ ಜಾಯಿಂಟ್ ಸೆಕ್ರೆಟ್ರಿ. ಇಲ್ಲಿ ನಾವು ಈ ದಸರಾ ಮಹೋತ್ಸವನ ನಮ್ಮ ರಾಜ್ಪೂತ್ ಬಾಂಧವರ ಜೊತೆಗೆ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ವಿ. ಇದು ಮೂವತ್ತಾರನೇ ದಸರಾ ಮಹೋತ್ಸವ. ಇಲ್ಲಿ ಮೊದಲನೇ ದಿವಸ ನಾವು ದುರ್ಗಾ ಮಾತೆನ ಘಟಸ್ಥಾಪನೆ ಮಾಡಿ ಏನು ದೇವಿನ ಆಹ್ವಾನ ಮಾಡ್ತೀವಿ. ಅವತ್ತಿಂದ ಈ ಹತ್ತು ದಿವಸಗಳು ನಾವು ಆಚರಿಸ್ತೀವಿ. ಈ ಸರಿ ಹನ್ನೊಂದು ದಿವಸ ಆಚರಿಸಿದ್ದೀವಿ. ಯಾಕೆಂದರೆ ಪಂಚಮಿ ಎರಡು ದಿವಸ ಬಂದಿದೆ ಈ ವರ್ಷದಲ್ಲಿ. ಈ ದುರ್ಗಾ ದೇವಿಯನ್ನು ನಾವು ಎಲ್ಲ ಆಹ್ವಾನ ಮಾಡಿ ಅವಳ ಒಂದು ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆ ಅನ್ನುವಂಥ ಒಂದು ಸ್ಲೋಗನ್ನ ನಾವೆಲ್ಲ ಮೈಗೂಡಿಸ್ಕೊಂಡು ನಮ್ಮಲ್ಲಿರುವ ದುಷ್ಟತನವನ್ನು ದೂರ ಮಾಡಿ ನಾವೆಲ್ಲರೂ ಈ ಸಮಾಜಕ್ಕೋಸ್ಕರ ದುಡಿಯುವಂತಾಗಲಿ ಅಂತ ಅಂದ್ಕೊಂಡು ನಾವು ಸಾಮುದ ಸಾಮೂಹಿಕವಾಗಿ ಈ ಒಂದು ಹಬ್ಬವನ್ನು ತುಂಬ ಚೆನ್ನಾಗಿ ಆಚರಿಸಿದ್ವಿ. ನವಮಿಯಂದು ಸುಮಂಗಲಿ ಪೂಜೆ ಮತ್ತು ತರ ದಶಮಿ ದಶಮಿ ನವಮಿ ಅಷ್ಟಮಿ ಮೂರು ದಿವಸ ತುಂಬ ಚೆನ್ನಾಗಿ ಆಚರಿಸಿದ್ವಿ. ಸುಮಂಗಲಿ ಪೂಜಾ, ಕನ್ಯಾ ಪೂಜಾ ಇವೆಲ್ಲ ಮಾಡಿ ಸಾರ್ವಜನಿಕರಿಗೂ ಅವಕಾಶ ಕೊಟ್ಟು ನಮ್ಮ ಕುಲಬಾಂಧವರೊಂದಿಗೆ ಸಾರ್ವಜನಿಕರೊಂದಿಗೆ ಈ ಮಹಿಳಾ ಶಕ್ತಿಯನ್ನು, ಸ್ತ್ರೀ ಶಕ್ತಿಯನ್ನು ಎತ್ತಿ ಹಿಡಿದು ಈ ದುರ್ಗಾ ಪೂಜೆಯ ಬಗ್ಗೆ ತುಂಬ ವಿಜೃಂಭಣೆಯಿಂದ ಆಚರಿಸಿ ಸಂಭ್ರಮಿಸಿದ್ದೇವೆ. ಎಲ್ಲ ನಮ್ಮ ಕುಲಬಾಂಧವರಿಗೆ ನಾನು ಹೇಳೋದೇನೆಂದರೆ, ರಾಜ್ಪೂತ್ ಬೆಂಗಳೂರಲ್ಲಿ ತುಂಬ ಫ್ಯಾಮಿಲಿಗಳಿದ್ದಾವೆ. ನೆಕ್ಸ್ಟ್ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ಬೇಕು ಅಂತ ಕೇಳ್ಕೊತೀನಿ. ಎಲ್ಲರೂ ಸೇರಿದ್ರೇ ನಾಡ ಹಬ್ಬ ಅಂತ ಆಗೋದು. ದಯವಿಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ದಸರಾ ಹಬ್ಬವನ್ನು ಸಾರ್ಥಕಗೊಳಿಸ್ಬೇಕು ಅಂತ ಕೇಳ್ಕೊತೀನಿ.
ನಾನು ಕೃಷ್ಣಕುಮಾರ್ ಅಂತೇಳಿ, ಈಕೆ ನನ್ನ ಪತ್ನಿ ಶಾಂತಲಾ ಅಂತೇಳಿ. ನನಗೆ ನಾಗರತ್ನ ಬಾಯಿ ಅವರು ನನಗೆ ಭಾಳ ಫ್ಯಾಮಿಲಿ ಫ್ರೆಂಡು, ಭಾಳ ಆತ್ಮೀಯರು ಪರಿಚಯ ನಮಗೆ ಫ್ಯಾಮಿಲಿಗೆ. ಸೊ ಹಂಗಾಗಿ ಈ ಸಲ ಇಲ್ಲಿ ರಜಪೂತ್ ಸಭಾಲಿ ಈ ದಸರಾ ನಡೆಯೋಕ್ಕೆ ನಮಗೆ ಆಹ್ವಾನ ಕೊಟ್ಟಿದ್ದರು. ಹಾಗಾಗಿ ನಾವು ಪ್ರತಿ ದಿವಸ ಮೊದಲನೇ ದಿವಸನ ಇವತ್ತು ದಶಮಿವರೆಗೂ ಪ್ರತಿ ದಿವಸ ಹೋಮ ಹವನಗಳಲ್ಲಿ ದೇವ್ರ ಕಾರ್ಯಗಳು ತೊಡ್ಕೊಂಡಿದ್ವಿ. ನಾವು ಇದು ನಮ್ಮದೊಂದು ಸುಯೋಗ ಇದು.
ನಮ್ಮ ಜೀವನದಲ್ಲಿ ಒಂದು ಅತ್ಯಂತ ಮಹತ್ವದ ಘಟನಾ ಅಂತ ಅಂದ್ಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ಏನು ಅಂದರೆ, ಈ ಎಲ್ಲ ರಜಪೂತ್ ಸಭಾ ಫ್ಯಾಮಿಲಿಗಳು ಸೇರಿಕೊಂಡು ಒಂದು ಸಣ್ಣ ಸಣ್ಣ ಕುಟುಂಬ ಸೇರಿ ದೊಡ್ಡ ಕುಟುಂಬವಾಗಿ ಈ ಸಂಸ್ಥೆ ಸೇರ್ಕೊಂಡು ಒಂದು ದಸರಾನ ಆಚರಿಸಿದ್ರು. ಭಾಳ ವಿಜೃಂಭಣೆಯಿಂದ ಆಚರಿಸಿದ್ರು. ನಮಗೂ ಇಲ್ಲೆಲ್ಲ ಹಾಡೋಕ್ಕೆಲ್ಲ ಅವಕಾಶ ಕೊಟ್ಟಿದ್ರು. ತುಂಬ ಧನ್ಯವಾದಗಳು. ಹಾಗೂ ಎಲ್ಲರಿಗೂ ಈ A C members, Rajput Sabha A C members ಎಲ್ಲರಿಗೂ ನಮ್ಮ ಕಡೆಯಿಂದ ದಸರಾ ಹಬ್ಬದ ಶುಭಾಶಯಗಳು.
ಹ್ಯಾಪಿ ವಿಜಯದಶಮಿ.
ಹ್ಯಾಪಿ ವಿಜಯದಶಮಿ ನಮ್ಮ ಕಡೆಯಿಂದ ಎಲ್ಲರಿಗೂ.
ನಮಸ್ತೆ, ನಾನು ಶಾಂತಲಾ ಕೃಷ್ಣಕುಮಾರ್. ಇಲ್ಲಿ ರಜಪೂತ್ ಸಭಾಲಿ ಈ ಹನ್ನೊಂದು ದಿವಸ ನಮ್ಮ ಯೋಗ ಅಂತ ಹೇಳ್ಬೋದು. ಬಂದು ತುಂಬ ಚೆನ್ನಾಗಿ ಎಲ್ಲರೂ ಅವ್ರನ್ನು ಅವರೆಲ್ಲರೂ ನಮ್ಮನ್ನು ಫ್ಯಾಮಿಲಿ ಮೆಂಬರ್ಸ್ ಥರ ಒಬ್ಬರಾಗಿ ಸೇರಿಸ್ಕೊಂಡು we have celebrated it. ನಮಗೂ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಈ ಥರ ಹನ್ನೊಂದು ದಿವಸ ಹೀಗೆ ಕಂಟಿನ್ಯೂಸ್ ಆಗಿ ಸೆಲೆಬ್ರೇಷನ್ನ we have ಅಟ್ಮೋಸ್ಟಾಗಿ ಎಂಜಾಯ್ ಮಾಡಿರೋದು ಎಲ್ಲ. ಆ, ಕೆಲವೊಂದು ಹೋಮ ಹವನಗಳು ನಮ್ಮ ಲೈಫಲ್ಲಿ ನಾವು we had not experienced it. ಅದನ್ನೆಲ್ಲ ಇಲ್ಲಿ ನಾವು ಆ, ಆಚರಿಸ್ಕೊಂಡು ಇನ್ವಾಲ್ವ್ ಆಗಿ ನಮಗೂ ಎಲ್ಲರಿಗೂ ದೇವರ ಅನುಗ್ರಹ, ವರ, ಆಶೀರ್ವಾದ ಎಲ್ಲ ಸಿಕ್ಕಿದೆ ಅಂತ we are very happy and we wish Rajput Sabha ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಮಾಡಲಿ ಅಂತ.
ಎಲ್ಲರಿಗೂ ರಾಜ್ಪೂತ್ ಸಭಾ ವತಿಯಿಂದ ನವರಾತ್ರಿ ಹಬ್ಬದ ಶುಭಾಶಯಗಳು. ನನ್ಗೆ ಈ ದಿನ ಬಹಳ ಸಂತೋಷ ಆಗ್ತಾ ಇದೆ. ನಾವು ಹನ್ನೊಂದು ದಿನದಿಂದ ಸತತವಾಗಿ ನಮ್ಮ ರಾಜ್ಪೂತ್ ಸಭಾಕ್ಕೆ ಬಂದು, ರಾಜ್ಪೂತ್ ಸಭಾ ಅಂದ್ರೆ ನಮ್ಗೆ ತವರು ಮನೆ ಇದ್ದ ಹಾಗೆ. ನಾವು ತವರು ಮನೆಗೆ ಬಂದ್ರೆ ಎಷ್ಟು ಸಂತೋಷದಿಂದ ಬರ್ತೀವಿ, ಸಂತೋಷದಿಂದ ಎಲ್ಲರೂ ಒಟ್ ಒಗ್ಗಟ್ ಒಗ್ಗಟ್ಟಾಗಿರ್ತೀವಿ. ಅದೇ ತರ ನಾವು ಇಲ್ಲಿ ಹನ್ನೊಂದು ದಿನಾನು ವಿಜೃಂಭಣೆಯಿಂದ ನಮ್ಮ ಕಾರ್ಯಕ್ರಮಗಳೆಲ್ಲ ಸತತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಕೊನೆ ದಿನ ಸ್ವಲ್ಪ ತುಂಬಾ ಬೇಜಾರಾಗಿದೆ. ನಮ್ಮ ತಾಯಿ ದುರ್ಗಾದೇವಿ, ನಮ್ಮ ತಾಯಿ ಇವತ್ತು ಹೋಗ್ತಾ ಇದ್ದಾರೆ. ಬಹಳ ಕಣ್ಣಲ್ಲಿ ನೀರು ಬರ್ತಾ ಇದೆ, ತುಂಬಾ ಬೇಜಾರಾಗ್ತಾ ಇದೆ. ಯಾಕಂದ್ರೆ ನಾವು ಹನ್ನೊಂದು ದಿನ ಇಲ್ಲಿ ಬಂದು ನಮ್ಮ ತಾಯಿ ಮನೆಗೆ ಬಂದ ತರ ಆಗೋಗ್ತಾ ಇತ್ತು ನಮ್ಗೆ. ಈ ದಿನ ನಾವು ಹನ್ನೊಂದು ದಿನ ಆದ್ಮೇಲೆ ನಾಳೆಯಿಂದ ನಾವೆಲ್ಲ ಯಾರೂ ಸೇರಲ್ಲ, ತಾಯಿನ ನೋಡಕ್ಕಾಗಲ್ಲ. ಬಟ್ ನಮ್ಮಲ್ಲಿ ಮನ್ಸಲ್ಲಿದೆ ತಾಯಿ. ಬಟ್ ಆ ಪ್ರತಿಮೆಗಳು, ಆ ಮುದ್ದಾದ ಪ್ರತಿಮೆಗಳು, ಸರಸ್ವತಿ, ಲಕ್ಷ್ಮಿ, ಗಣೇಶ್, ಸುಬ್ರಹ್ಮಣ್ಯ, ದುರ್ಗಾಮಾತಾ, ಈ ದಿನ ನಾವು ಅಲ್ಸೂರ್ ಕೆರೆನಲ್ಲಿ ಇಮರ್ಸ್ ಮಾಡ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಬೇಜಾರಾಗ್ತಾ ಇದೆ, ಆದ್ರೂನು ದೇವಿಗೆ ನಾವು ಕಳ್ಸ್ಕೊಡ್ಲೇಬೇಕು. ಹಾಗಾಗಿ ಸಂತೋಷ, ವಿಜೃಂಭಣೆ, ನೆಮ್ಮದಿ, ಶಾಂತಿ ಎಲ್ಲರಿಗೂ ಸಿಗ್ಲಿ ಅಂತ ಹಾರೈಸುತ್ತಾ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತಾ, ಇದೇ ತರ ನಮ್ಮ ರಾಜ್ಪೂತ್ ಸಭಾ ಮುಂದೆ ಬರೆದು ತುಂಬಾ ಹೈ ನೋ ಒಳ್ಳೆ ಮಟ್ಟಕ್ಕೆ ಏಳಿಗೆ ಆಗ್ಲಿ ಅನ್ನೋ ನಾನು ಹಾರೈಸ್ತಾ, ಈ ವರ್ಷದ ನಮ್ಮ ಪ್ರೆಸಿಡೆಂಟ್ ಆದ ಅಜಿತ್ ಸಿಂಗ್ ರವರು ಮತ್ತು ಉಪಾಧ್ಯಕ್ಷರಾದಂತಹ ಬಾಲಾಜಿ ಸಿಂಗ್ ರವರಿಗೂ ಮತ್ತು ಎಲ್ಲ ಸ ಕಮಿಟಿ ಮೆಂಬರ್ಸ್ಗೂ ಧನ್ಯವಾದಗಳನ್ನ ತಿಳಿಸುತ್ತಾ, ನಮ್ಮ ಎಲ್ಲ ರಾಜ್ಪೂತ್ ಬಾಂಧವರಿಗೂ, not only Rajput ಮಹಾ ಬಾಂಧವರು, ಎಲ್ಲ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.